ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಧಾನಮಂತ್ರಿ ಆಗ್ಬೇಕು ಅಂದ್ರೆ, the Prime Minister of India ಆಗ್ಬೇಕು ಅಂದ್ರೆ ಏನೆಲ್ಲ ಕ್ವಾಲಿಫಿಕೇಶನ್ಸ್ ಬೇಕು, ಭಾರತದ ಪ್ರಧಾನಮಂತ್ರಿ ಆಗಲು ಏನೆಲ್ಲ ಅರ್ಹತೆಗಳು ಬೇಕು ಅನ್ನೋದನ್ನ ತಿಳ್ಕೊತಾ ಇದೀವಿ. ಮೊದಲನೇದಾಗಿ, he or she must be a citizen of India, ಅಂದ್ರೆ ಭಾರತದ ನಾಗರಿಕರಾಗಿರ್ಬೇಕು ಅವರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂದ್ರೆ. ಸೆಕೆಂಡ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ, ಅವರು ರಾಜ್ಯಸಭಾ ಅಥವಾ ಲೋಕಸಭಾದಲ್ಲಿ ಮೆಂಬರ್ ಆಗಿರ್ಬೇಕು. ಪಾರ್ಲಿಮೆಂಟ್ ಅಲ್ಲಿ ಎರಡು ಹೌಸಸ್ ಇದೆ, ಒಂದು ರಾಜ್ಯಸಭಾ ಮತ್ತೊಂದು ಲೋಕಸಭಾ. ಈ ರಾಜ್ಯಸಭಾ ಅಥವಾ ಲೋಕಸಭಾ ಎರಡರಲ್ಲಿ ಯಾವ್ದಲ್ಲಾದ್ರೂ ಒಂದರಲ್ಲಿ ಮೆಂಬರ್ ಆಗಿರ್ಲೇಬೇಕು, ಅಂದ್ರೆ ಅವರು ಮಿನಿಸ್ಟರ್ ಆಗಿರ್ಬೇಕು ಅಂತ ಹೇಳಿ ಅರ್ಥ. ನೆಕ್ಸ್ಟ್ ಏಜ್ ಲಿಮಿಟ್ ನ ನೋಡೋದಾದ್ರೆ, ಅವರು ರಾಜ್ಯಸಭಾ ಮೆಂಬರ್ ಆಗಿ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದಾರೆ ಅಂದ್ರೆ ಅವರು ಕಡ್ಡಾಯವಾಗಿ ಮೂವತ್ತು ವರ್ಷ ತುಂಬಿಸೇ ಇರ್ತಾರೆ. In case Lok Sabha member, lower house ಇದೆ ಅಲ್ವಾ, ಆ ಲೋವರ್ ಹೌಸ್ಗೆ ಮೆಂಬರ್ ಆಗಿ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದಾರೆ ಅಂದ್ರೆ ಅವರು ಟ್ವೆಂಟಿ ಫೈವ್ ಇಯರ್ಸ್ ನ ಕಂಪ್ಲೀಟ್ ಮಾಡಿರ್ತಾರೆ. ರಾಜ್ಯಸಭಾ ಮೆಂಬರ್ ಆಗಿ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದಾರೆ ಅಂದ್ರೆ ತರ್ಟಿ ಇಯರ್ಸ್, ಲೋಕಸಭಾ ಮೆಂಬರ್ಸ್ ಆಗಿ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದಾರೆ ಅಂದ್ರೆ ಟ್ವೆಂಟಿ ಫೈವ್ ಇಯರ್ಸ್. ಇದಿಷ್ಟು ಏಜ್ ಲಿಮಿಟ್ಸ್ ಬಗ್ಗೆ. ನೆಕ್ಸ್ಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ನೋಡೋದಾದ್ರೆ, ಭಾರತದ ಸಂವಿಧಾನದಲ್ಲಿ ಯಾವುದೇ ಒಬ್ಬ ಮಿನಿಸ್ಟರ್ಗೆ, ರಾಷ್ಟ್ರಪತಿಗೆ ಅಥವಾ ಪ್ರಧಾನ ಮಂತ್ರಿಗೆ ಇಷ್ಟೇ ಎಜುಕೇಶನ್ ಇರ್ಬೇಕು ಅಂತ ಅವ್ರು ಮೆನ್ಷನ್ ಮಾಡಿಲ್ಲ. ಅವರು ಎಜುಕೇಟೆಡ್ ಇರ್ಲಿ, ಎಜುಕೇಟೆಡ್ ಇಲ್ದಲೆ ಹೋಗ್ಲಿ, ಜನಗಳು ಓಟ್ ಹಾಕಿ ಅವರನ್ನ ಗೆಲ್ಸಿದ್ರೆ ಅವರು ಪ್ರೈಮ್ ಮಿನಿಸ್ಟರ್ ಆಗಬಹುದು. ಸೊ ಒಬ್ರು ಟೀ ಮಾಡೋರಾಗಿರ್ಲಿ ಅಥವಾ ತುಂಬಾ ಓದಿರೋರಾಗಿರ್ಲಿ, ಓದಲೆ ಇಲ್ದಲೆ ಇರೋರಾಗ್ಲಿ, ಏನೇ ಎಜುಕೇಶನ್ ಕ್ವಾಲಿಫಿಕೇಶನ್ ಇದ್ರು ಇಲ್ದಲೆ ಹೋದ್ರು ಅವರು ಪ್ರಧಾನ ಮಂತ್ರಿ ಆಗಬಹುದು. ಆ ಒಂದು ಅವಕಾಶನ ನಮ್ಮ ಭಾರತ ಸಂವಿಧಾನ ಕೊಟ್ಟಿದೆ. ಅಷ್ಟೇ ಅಲ್ಲ, ಯಾವ ಪಾರ್ಟಿ ಜಾಸ್ತಿ ಮೆಜಾರಿಟಿ ತಗೊಂಡಿರುತ್ತೆ ಅಲ್ವಾ, ರಾಜ್ಯಸಭಾ ಅಥವಾ ಲೋಕಸಭಾ, ಯಾವ ಹೌಸಲ್ಲಾದ್ರೂ ಸರಿ, ಯಾವ ಪಾರ್ಟಿ ಜಾಸ್ತಿ ಮೆಜಾರಿಟಿ, ಜಾಸ್ತಿ ಸೀಟ್ಸ್ ನ ವಿನ್ ಮಾಡಿರುತ್ತೋ ಆ ಪಾರ್ಟಿ ಲೀಡರ್ ನ ಪ್ರೈಮ್ ಮಿನಿಸ್ಟರ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಇಡೀ ಕೌನ್ಸಿಲ್ ಆಫ್ ಮಿನಿಸ್ಟರ್ಗೆ, ರಾಜ್ಯಸಭಾ ಲೋಕಸಭಾ ಎಲ್ಲಾ ಮಿನಿಸ್ಟರ್ಗೆ ಹೆಡ್ ಯಾರಾಗಿರ್ತಾರೆ ಅಂದ್ರೆ ಪ್ರೈಮ್ ಮಿನಿಸ್ಟರ್. ಇದಿಷ್ಟು ಕ್ವಾಲಿಫಿಕೇಶನ್ ಆಫ್ ಪ್ರೈಮ್ ಮಿನಿಸ್ಟರ್. ಏನೇನು ಅಂತ ನೋಡೋದಾದ್ರೆ, he or she must be a citizen of India, Rajya Sabha ಅಥವಾ ಲೋಕಸಭಾಗೆ ಮೆಂಬರ್ ಆಗಿರ್ಬೇಕು. ರಾಜ್ಯಸಭಾ ಮೆಂಬರ್ ಆಗಿದ್ರೆ ಅವರು ತರ್ಟಿ ಇಯರ್ಸ್ ಕಂಪ್ಲೀಟ್ ಮಾಡಿರ್ತಾರೆ. ಲೋಕಸಭಾ ಮೆಂಬರ್ ಆಗಿದ್ರೆ ಅವರು ಟ್ವೆಂಟಿ ಫೈವ್ ಇಯರ್ಸ್ ನ ಕಂಪ್ಲೀಟ್ ಮಾಡಿರ್ತಾರೆ. ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ಯಾವುದೇ ಕ್ಲಾರಿಫಿಕೇಶನ್ ನ ನಮ್ಮ ಸಂವಿಧಾನ ಕೊಟ್ಟಿಲ್ಲ. ಮತ್ತೆ ಮೆಜಾರಿಟಿ ಪಾರ್ಟಿ ಲೀಡರ್ ಯಾರಾಗಿರ್ತಾರೋ ಅವರೇ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಪ್ರೈಮ್ ಮಿನಿಸ್ಟರ್ ನ ಯಾರು ಅಪಾಯಿಂಟ್ ಮಾಡ್ತಾರೆ ಅದನ್ನೆಲ್ಲ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊತಾ ಇದೀವಿ. ಸೊ ಇದಿಷ್ಟು ಕ್ವಾಲಿಫಿಕೇಶನ್ ಆಫ್ ಪ್ರೈಮ್ ಮಿನಿಸ್ಟರ್. ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಏನಾದ್ರು ಸಜೆಷನ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.